ನಿಜವಾಗ್ಲೂ ಮೇಡಮ್ ಒಂದೇ ನಿಮಿಷ ಒಂದೇ ನಿಮಿಷ
ಸರ್ ನೀವು ಈಗ ಸರ್ ನೀವು ಒಳ ಒಳ ಮೀಸಲಾತಿಗೋಸ್ಕರ ಹೋರಾಟ ಮಾಡ್ತಾ ಇದ್ದೀರಾ, ಹೌದು, ನಮಗೂ ಕೂಡ ಕೊಡಿ ಆಜಾತಿ ಈ ಸಂಕೋಲೆಯಿಂದ, ಸಾಮಾಜಿಕ ಸಂಕೋಲೆಗಳಿಂದ, ಅದನ್ನ ಒಪ್ಕೊಳ್ತೀವಿ.
ಮೇಡಮ್, ಅವ್ರು ನಿಜವಾಗ್ಲೂ ನಾನು ನಾನು ಹೇಳಕ್ ಬಂದೆ.
ಈಗ ಸರ್ ಒಂದ್ ನಿಮಿಷ, ಈ ಜೆ ಎನ್ ಯು ಅಲ್ಲಿ ಕೂಗಿದ್ರಲ್ಲ ಸರ್, ಈಗ ಇದು ಅಸ್ಪೃಶ್ಯತೆ, ಅದೇನೋ ಏನೋ ಚುವ ಏನೋ ಒಂದು ಒಂದು
ಇಲ್ಲ ಮೇಡಮ್, ಈಗ ನಾನು
ಸುವಚೂತ್
ಹಾ ಚುವ ಚೂತ್ಸೆ ಆಜಾದಿ ಅಂತ, ಅದು ಅಸ್ಪೃಶ್ಯತೆಯ ವಿರುದ್ಧ, ಹೌದಾ?
ಹೌದು ಹೌದು
ನಮ್ಗೆ ಬಡತನದಿಂದ ಆಜಾದಿ, ನಮ್ ಸಾಮಾಜಿಕ ಅದು ಓಕೆ.
ಹೌದು ಅದೆಲ್ಲ ಬೇಕು ಬೇಕು
ಮೋದಿ ಸುನ್ಲೆ ಆಜಾದಿ, ಈ ಆಜಾದಿ ಯಾವ ಆಜಾದಿ ಇದು?
ಮೇಡಮ್. ಸಿ ಅದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಮೇಡಮ್.
ಪ್ರಿಯಾಂಕ್ ಖರ್ಗೆ ಅವರಿಗೆ ಇನ್ನು ಏನ್ ಆಜಾದಿ ಬೇಕು ಸರ್?
ಈಗ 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 ನನಗೆ ಮೇಡಮ್ ಒಂದು ನಿಮಿಷ, ಈಗ ನನಗೆ ಕಾಂಗ್ರೆಸ್ನವರು
ಯಾವ ಆಜಾದಿ? ಒಬ್ಬ ಮಂತ್ರಿಯಾಗಿ ಕಾನೂನು ರಚಿಸುವಂತ
ಇಲ್ಲ ಇಲ್ಲ
ಅಲ್ಲ ರಾಧಾ ಅವ್ರು ಕೇಳಿ,
ಒಬ್ಬ ವ್ಯಕ್ತಿಗೆ
ಒಂದೇ ನಿಮಿಷ ಸರ್, ನಾ ಸರ್ ಒಂದೇ ಒಂದು ನಿಮಿಷ, ನಾನು ಕ್ಲಿಯರ್ ಮಾಡಕ್ ಹೋದೆ ಮೇಡಮ್, ನಾನು ಕ್ಲಿಯರ್ ಮಾಡಕ್ ಹೋದೆ.
ನನಗೆ ಕಾಂಗ್ರೆಸ್ ಸ್ಪಾನ್ಸರ್ ಮಾಡಿದೆ, ಒಂದು ನಿಮಿಷ ರೀ, ಕಾಂಗ್ರೆಸ್ನವರು ಸ್ಪಾನ್ಸರ್ ಮಾಡಿದ್ದಾರೆ.
ಮುಸಲ್ಮಾನರ ಟು ಬಿ ರಿಸರ್ವೇಶನ್ ನಾಲ್ಕು ಪರ್ಸೆಂಟ್ ಇದೆಯಲ್ಲ, ಅದನ್ನ ಕೊಡದೇ ಇರುವಂತ ಕಾಂಗ್ರೆಸ್ ನಿಂದ ಆಜಾದಿ ಬೇಕು ಅಂತ ಅವ್ರು ಕೂಗ್ಬೇಕಿತ್ತು. ಈಗ ಕೂಗಿರೋದು ಅವಿವೇಕದ ಆಜಾದಿ. ನಾನು ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ.
ಈಗ ಮಾಸ್ಟರ್ಗಳನ್ನ ನೀವು ಹೆಂಗೆ ನೀವು ಅವ್ರನ್ನ ಒಪ್ಪಿಸ್ತೀರಿ, ಮತ್ತೆ ಮಾಸ್ಟರ್ಗಳನ್ನ ನೀವು ನಾವು ಇದೀವಿ ನಿಮ್ಮ ಪರ ಅಂತ ಹೆಂಗ್ ತೋರಿಸ್ಕೋತೀರಿ? ಒಂದು ಮತ್ತೆ ಈ ಖರ್ಗೆ ಅವರು,
ಈ ಅಲ್ಲ ಸರ್, ನನಗೆ ಈಗ ಬೇಕಾಗಿರೋದು ಈಗ ಖರ್ಗೆ ಅವ್ರ ಫೋಟೋ ಇಟ್ಕೊಂಡು ಯಾರು ಪ್ರಿಯಾಂಕ್ ಖರ್ಗೆ ಅವ್ರ ಫೋಟೋ ಇಟ್ಕೊಂಡು ಇವರು ಆಜಾದಿ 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 ಅಂದ್ರಲ್ಲ ಸರ್, ಏನ್ ಆಜಾದಿ? ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಏನಿಂದ ಆಜಾದಿ ಬೇಕು?
ಈಗ ನಾನು ಅದನ್ನೇ ಹೇಳಿದ್ದು, ಸಿ ನಮ್ಗೆ ಸಿ ಈ ಈ ಈ ರಾಜಕಾರಣಿಯಿಂದ ಆಜಾದಿ ಬೇಕಾಗಿದೆ.
ಯಾವ್ದ್ರಿಂದ ಆಜಾದಿ ಬೇಕು? ಏನ್ ಆಜಾದಿ ಬೇಕು?
ಯಾಕೆ ಅಂದ್ರೆ ಹೇಳ್ತೀನಿ ಕೇಳಿ. ಈಗ ನೀವು ಹೇಳಿದ್ರೆ ಅವಾಗಲೇ ಇದು Dalit versus R S S ಅಂತ, ಇದು ಆಕ್ಚುಲಿ ಆಗ್ಬೇಕಾದ್ರೆ ಅದಲ್ಲ, ದಲಿತ್ ವರ್ಸಸ್ ಕಾಂಗ್ರೆಸ್ ಆಗ್ಬೇಕು. ಯಾಕಂತ ಹೇಳಿದ್ರೆ ಇವತ್ತು ನೋಡಿ ಇವ್ರು ಯಾರು ಪ್ರಿಯಾಂಕ ಖರ್ಗೆ ನಮ್ಮವರು, ಒಂದು ನಾವು ಅರ್ಥ ತಿಳ್ಕೊ ಅರ್ಥ ಮಾಡ್ಕೋಬೇಕು ದಲಿತ ಸಂಘಟನೆಗಳು. ಸಿ ಯಾವನೋ ಒಬ್ಬ ನಮ್ಮ ಜಾತಿಯಲ್ಲಿ ಹುಟ್ಟಿದಾನ ಅನ್ನೋ ಕಾರಣಕ್ಕೆ ಅವನು ನಮ್ಮ ನಾಯಕ ಆಗಲ್ಲ. ಯಾವನೋ ಒಬ್ಬ ನಮ್ಮ ಜಾತಿಯಲ್ಲಿ ಹುಟ್ಟಿದಾನ ಅನ್ನೋ ಕಾರಣಕ್ಕೆ ನಾಯಕ ಆಗಲ್ಲ. ಅವನು ಯಾವಾಗ ನಾಯಕ ಆಗ್ತಾನಂದ್ರೆ ಅವನು ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿದಾಗ, ನಮ್ಮ ಧ್ವನಿ ಆದಾಗ.
ನಮ್ಮ S C P T S P ದುಡ್ಡು
S C P T S P ಹಣವನ್ನ ಹೇಳ್ತಾರೆ ಯಾರು ತಂದಿದ್ದು ಅಂತ. ಹೌದು, ತಂದಿದ್ದು ಕಾಂಗ್ರೆಸ್ಸೇ, ತಿಂದಿದ್ದು ಕಾಂಗ್ರೆಸ್ಸೇ. S C P T S P ಹಣ ಇದದ್ದು ಕಾನೂನು ತಂದಿದ್ದು ಕಾಂಗ್ರೆಸ್ಸೇ, ತಿಂದಿದ್ದು ಕಾಂಗ್ರೆಸ್ಸೇ. ಆವಾಗ ಎಲ್ಲೋಗಿತ್ತು ಪ್ರಿಯಾಂಕ ಖರ್ಗೆ ಅವ್ರು ಮಾತಾಡ್ಲಿಕ್ಕೆ? ಏ ಇಲ್ಲ ಬಿಡ್ರಿ, ದಲಿತರಿಗೆ ಬರ್ತದೆ ದುಡ್ಡು, ಮೆಟ್ರೋದು ದಲಿತರಿಗೆ ಬರ್ತದೆ ದುಡ್ಡು, ಹೆಚ್ಚು ಅಂತ ಅತಿ ದೊಡ್ಡ ನೀರಾವರಿ ಪ್ರಾಜೆಕ್ಟ್ಗಳಿಗೆ ದಲಿತರಿಗೆ ಬರ್ತದೆ. ಒಂದಿಂಚು ಭೂಮಿ ಇಲ್ರಿ ದಲಿತರ ಹತ್ರ, ನೀರಾವರಿ ಪ್ರಾಜೆಕ್ಟ್ ದಲಿತರ ದುಡ್ಡು ತಗೊಂಡು ಹೆಂಗ್ರಿ ದಲಿತರಿಗೆ ಬರ್ತದೆ ದುಡ್ಡು? ಅದು ಬಸ್ ಗ್ಯಾರಂಟಿಗಳು ಗ್ಯಾರಂಟಿಗಳು ಬರೀ ದಲಿತರೇ ತಗೋತಾ ಇದಾರಾ? ಹಾಗಾದ್ರೆ ಬ್ರಾಹ್ಮಣರು ಉದಾಹರಣೆಗೆ ಹೋಗ್ತಾರಪ್ಪ, ಅವ್ರಿಗೆ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯಿಂದ ತಗೊಂಡ್ಬರ್ತೀರಾ ದುಡ್ಡು? ಒಕ್ಕಲಿಗರದು ಒಕ್ಕಲಿಗರ ಅಭಿವೃದ್ಧಿ ನಿಗಮದಿಂದ ತಗೊಂಡ್ಬರ್ತೀರಾ? ಇನ್ನೊಂದು ಇನ್ನೊಂದು ಜಾತಿಗೆ ಅವ್ರವ್ರ ಅಭಿವೃದ್ಧಿ ನಿಗಮ ತಗೊಂಡ್ಬರ್ತೀರಾ? ನಿಮ್ದಾಕೆ ಎಸೆ ಈ ಪ್ರಶ್ನೆ ತೆಗೆದಾಗ ಯಾಕೆ ಬರಲಿಲ್ಲ? P T C L supreme ಕೋರ್ಟಲ್ಲಿ ನೆಕ್ಕಂಟಿ ರಾಮಲಕ್ಷ್ಮಿ ಪ್ರಕರಣದಲ್ಲಿ ದಲಿತರ ವಿರುದ್ಧವಾಗಿ ಬಂತು. ಇವರು ಇವ್ರ ಯೋಗ್ಯತೆಗೆ ಸಿದ್ದರಾಮಯ್ಯ ಆಗ ಮುಖ್ಯಮಂತ್ರಿ ಆಗಿದ್ರು, ಇವ್ರ ಯೋಗ್ಯತೆಗೆ ಅಪೀಲ್ ಹೋಗ್ಲಿಲ್ಲ. ಇವರು ಅಪೀಲ್ ಹೋಗದೆ ಇರೋ ಕಾರಣಕ್ಕೆ ಇವತ್ತು ಕರ್ನಾಟಕದಲ್ಲಿ ಸಾವಿರಾರು ಎಕರೆ ಜಮೀನನ್ನ ಕಳ್ಕೊತಾ ಇದ್ದಾರೆ ದಲಿತರು. ಇದ್ರ ಬಗ್ಗೆ ಯಾಕೆ ಬಾಯ್ ಎತ್ತಲಿಲ್ಲ?
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಅಪ್ಸರ್ ಅವರೇ, ಈಗ ಮುಸಲ್ಮಾನರು ಏನು ಮಾಡಿದ್ರು ಅದು ವಿವಾದ ಆಗ್ತಾ ಇದೆ, ನಿಮ್ಗೆ ಗೊತ್ತಿದೆ ಹೌದಲ್ವಾ? ನೀವು I know ಒಂದು ಸ್ವಲ್ಪ ಡಿಸ್ಕ್ರಿಮಿನೇಷನ್ ಇದೆ, ನಮಗೂ ಕೂಡ ಒಂದು ಸಾ ಒಂದು ಒಂದೊಂದು ಒಂದು ಇನ್ಸೆಕ್ಯೂರಿಟಿ ಇದೆ ಅಂತ ಬಹಳಷ್ಟು ಜನ ಮುಸಲ್ಮಾನರು ಹೇಳೋದನ್ನು ನಾವು ಕೇಳಿದ್ದೀವಿ. ನಿಮ್ಮ ಚಲನವಲನಗಳನ್ನು ಒಂದು ಬಹುಸಂಖ್ಯಾತ ಸಮಾಜ ಯಾವಾಗಲೂ ಕೂಡ ಅನುಮಾನದ ದೃಷ್ಟಿಯಿಂದ ನೋಡ್ತಾ ಇರುತ್ತೆ. ಅದಕ್ಕೆ ಕಾರಣಗಳು ಹಲವಾರು, ಅದ ಅದಕ್ಕೆ ಕಾರಣಗಳು ಹಲವಾರು ಪಕ್ಷಗಳಿರ್ಬೋದು, ಹಲವಾರು ಸಂಘಟನೆಗಳಿರ್ಬೋದು. ಇವತ್ತು ದಲಿತ ಸೇನೆಯ ಭಾಗವಾಗಿ ಹೋರಾಟಕ್ಕೆ ಇಳಿದಂತಹ ಸಂದರ್ಭದಲ್ಲಿ ನೀವು ಕೂಗಿದಂತಹ ಘೋಷಣೆ, ಆ ಸಮು ನಿಮ್ಮ ಸಮುದಾಯದ ನಾಯಕರು ಕೂಗಿರುವಂತಹ ಘೋಷಣೆ, ಯಾಕೆ ಆ ಪದಗಳು ಅವ್ರ ಬಾಯಲ್ಲಿ ಬಂತು? ಅವ್ರ ಬಾಯಲ್ಲಿ ಇಂಥದೇ ಪದಗಳು ಬರುತ್ತಾ?
ಮೇಡಮ್ ಬೇಸಾಗಿ
ಯಾಕೆಂದ್ರೆ ಈ ಆಜಾದಿ ಅನ್ನೋದೇ ಒಂದು ದೇಶ ವಿರೋಧಿ ಸ್ಲೋಗನ್ ಅನ್ನುವಂಥದ್ದು ಈಗಾಗಲೇ ಬಂದು ಬಿಟ್ಟಿದೆ. ಯಾವ ಉದ್ದೇಶಕ್ಕೆ ಆಜಾದಿ, ಯಾವ ಪ್ರತಿಭಟನೆಯಲ್ಲಿ ಯಾವ ವಿಚಾರಧಾರೆಗಳನ್ನ ಇಟ್ಕೊಂಡು ಕೂಗ್ತಾ ಇದ್ದಾರೆ ಅನ್ನೋದಕ್ಕಿಂತ ಬೇಸಿಕಲಿ ಈ ಸ್ಲೋಗನ್ ಕೇಳಿದ ತಕ್ಷಣ ಅಲ್ಲೇನೋ ಒಂದು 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 ದೇಶ ವಿರೋಧಿ ಚಟುವಟಿಕೆ ನಡೀತಾ ಇದೆಯಾ ಅನ್ನುವಂಥ ಭಾವನೆ ಸೃಷ್ಟಿಯಾಗಿರುವಾಗ ಅಲ್ಲಿ ನಡೀತಾ ಇರುವಂತಹ ಹೋರಾಟನೇ ಬೇರೆ, ಕೂಗ್ತಾ ಇರುವಂತಹ ಘೋಷಣೆನೇ ಬೇರೆ. ಇದು ಮತ್ತೆ ಒಂದು ರೀತಿಯಾದಂಥ ಅನುಮಾನವನ್ನು ಹೆಚ್ಚು ಮಾಡುವಂತಹ ವಿಚಾರಗಳಲ್ಲ.
ಮೇಡಮ್ ಕರೆಕ್ಟ್ ನೀವು ಹೇಳಿದ್ರಿ. ನಾವು ಇಲ್ಲಿ ನಾಲ್ಕು ಜನ ಪ್ಯಾನಲಿಸ್ಟ್ಗಳು ಕೂಡ ಒಮ್ಮತದಿಂದ ನಿಮ್ಮ ಗ್ಯಾರಂಟಿ ಟಿವಿ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ಒಂದು ಮೆಸೇಜ್ ಪಾಸ್ ಮಾಡ್ತಾ ಇದ್ದೇವೆ.
ಹ.
ಆ ಆಜಾದಿ ಘೋಷಣೆಯಲ್ಲಿ ಒಂದನ್ನು ಮಿಸ್ ಮಾಡ್ಕೊಂಡಿದ್ದಾರೆ. ಏನಂತ ಹೇಳಿದ್ರೆ, ಕಾಂಗ್ರೆಸ್ನಿಂದ ಆಜಾದಿ, ಪ್ರಿಯಾಂಕಾ ಖರ್ಗೆಯಿಂದ ಆಜಾದಿ ಸೇರಿಸಿದ್ರೆ ಅದಕ್ಕೆ ಅರ್ಥ ಆಗ್ತಾ ಇತ್ತು. ಯಾಕಂತ ಹೇಳಿದ್ರೆ ಕರ್ನಾಟಕದಲ್ಲಿ ನೂರ ಮೂವತ್ತಾರು ಕಾಂಗ್ರೆಸ್ ಶಾಸಕರಿದ್ದಾರೆ. ಪ್ರಿಯಾಂಕ್ ಖರ್ಗೆ ಪರ ಬಿ ಕೆ ಹರಿಪ್ರಸಾದ್ ಅವರನ್ನು ಹೊರತುಪಡಿಸಿದ್ರೆ ಒಬ್ಬನೇ ಒಬ್ಬ ಶಾಸಕ, ಒಬ್ಬನೇ ಒಬ್ಬ ಮಂತ್ರಿ ಅವರ ಫೇವರ್ ಆಗಿ ನಿಲ್ಲಿಲ್ಲ. ಇವರು ಶಾಡೋ ಆಗಿ ಬಳಸ್ತಾ ಇರೋದು ಯಾರನ್ನ? ಅದೇ ದಲಿತರನ್ನ, ಅದೇ ಮುಸಲ್ಮಾನರನ್ನ. ಎನ್ಮಾಸ್ ಆಗಿ ಓಟ್ ಹಾಕಿ ಇವರಿಗೆ ಅಧಿಕಾರಕ್ಕೆ ತಂದಂತಹ ಮುಸಲ್ಮಾನರನ್ನ, ದಲಿತರನ್ನ ಮತ್ತೆ ಬೀದಿಯಲ್ಲಿ ಬಿಡ್ತಾ ಇದ್ದಾರಲ್ಲ, ಇದರ ವಿರುದ್ಧ ಆಜಾದಿ ಬೇಕು. ಈ ದಾ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿರುವಂತದ್ದು ದಲಿತರ ಮತ್ತು ಮುಸಲ್ಮಾನರ ಋಣದ ಆಧಾರದಲ್ಲಿ. ಒಂದು ವೇಳೆ ಲಾಸ್ಟ್ ಎಲೆಕ್ಷನ್ ಅಲ್ಲಿ ಎನ್ಮಾಸ್ ಆಗಿ ನಾವು ಇವರಿಗೆ ಓಟ್ ಕೊಡ್ಲಿಲ್ಲ ಅಂದ್ರೆ ಸಿದ್ದರಾಮಯ್ಯ ಇವತ್ತು ಮುಖ್ಯಮಂತ್ರಿ ಆಗಿರ್ತಾ ಇರ್ಲಿಲ್ಲ, ಪ್ರಿಯಾಂಕಾ ಖರ್ಗೆ ಇವತ್ತು ಮಂತ್ರಿ ಆಗಿರ್ತಾ ಇರ್ಲಿಲ್ಲ. ಅದರಿಂದ ಆಜಾದಿ ಕೇಳಬೇಕಾಗಿದ್ದಂಥವ್ರು ಅಲ್ಲಿ ಏನಾಗಿದೆ, ಸ್ಪಾನ್ಸರ್ಡ್ ಪ್ರೋಗ್ರಾಮ್ ಆದ ಕಾರಣಕ್ಕೆ ಅವರು ಅದನ್ನ ಮರ್ತಿದ್ದಾರೆ. ಈಗಲೂ ನಾನು ಎಚ್ಚರ ಬರೆಸ್ತಾ ಇದ್ದೇನೆ. ರಾಜಣ್ಣರವರು ಮೊನ್ನೆ ಸ್ಟೇಟ್ಮೆಂಟ್ ಕೊಡ್ತಾರೆ ತುಮಕೂರಲ್ಲಿ, ಕ್ಲಿಯರ್ ಆಗಿ ಅವರು ಸತ್ಯವನ್ನು ಹೇಳಿದ್ದಾರೆ. ಅದಕ್ಕೆ ನಾನು ಕೌಂಟರ್ ಮಾಡ್ತಾ ಇಲ್ಲ. ಏನ್ ಹೇಳಿದ್ದಾರೆ ಅವರು? ಈ ರಾಜ್ಯದಲ್ಲಿ ಮುಸಲ್ಮಾನರು ಕಾಂಗ್ರೆಸ್ಗೆ ಬಿಜೆಪಿಯ ಭಯದಿಂದ ಓಟ್ ಹಾಕ್ತಾ ಇದ್ದಾರೆ ಅಂತ ಹೇಳಿ. ಕರೆಕ್ಟ್ ಆದಂತ ಮಾತದು. ಎಪ್ಪತ್ತು ವರ್ಷದಲ್ಲಿ ಐವತ್ತು ವರ್ಷ ಆಳ್ದಂತ ಕಾಂಗ್ರೆಸ್ ಮುಸಲ್ಮಾನರಿಗೆ, ದಲಿತರಿಗೆ ಕೊಟ್ಟಂತ ಕೊಡುಗೆ ಏನು? ಅದೇ ಹಿಂದುಳಿಯುವಿಕೆ, ಅದೇ ಅಸ್ಪೃಶ್ಯತೆ, ಅದೇ ಟು ಬಿ ರಿಸರ್ವೇಶನ್ ಇವತ್ತು ಕರ್ನಾಟಕದ ತೆಗೆದು ಎರಡು ವರ್ಷ ಆಯ್ತು ಮೇಡಮ್. ಒಂದು ಅಫಿಡವಿಟ್ ಹಾಕ್ಲಿಕ್ಕೆ ಯೋಗ್ಯತೆ ಇಲ್ಲದಂತ ಸರ್ಕಾರ. ಈ ಸರ್ಕಾರದಿಂದ ಅಲ್ಪಸಂಖ್ಯಾತರು, ದಲಿತರು ಯಾವ ರೀತಿ ಸೆಕ್ಯೂರ್ ಆಗಿರ್ತಾರೆ? ಅದರ ವಿರುದ್ಧ ಆಜಾದಿ ಕೂಗ್ಬೇಕಾಗಿತ್ತು, ಅದನ್ನು ಮಿಸ್ ಮಾಡ್ಕೊಂಡಿದ್ದಾರೆ. ನಿಮ್ಮ ಗ್ಯಾರಂಟಿ ಟಿವಿ ಮುಖಾಂತರ ಸರ್ಕಾರದ ಸಚಿವರು, ಶಾಸಕರುಗಳು ನೆಕ್ಸ್ಟ್ ಇಂಥ ಸ್ಪಾನ್ಸರ್ಡ್ ಪ್ರೋಗ್ರಾಮ್ ಮಾಡಿದ್ರೆ ಅದೊಂದು ಸೇರಿಸ್ಕೊಳ್ಳಿ, ಅರ್ಥಪೂರ್ಣವಾದಂಥ ಸ್ಲೋಗನ್ ಆಗ್ತದೆ.